ನಮಸ್ತೆ ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ಬಹುಜನರನ್ನು ಬಾಧಿಸ್ತಾ ಇರುವಂತಹ ಒಂದು ಸಮಸ್ಯೆ ಅಂತ ಹೇಳಿದ್ರೆ ಮಂಡಿ ನೋವು. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಲ್ಲಿ ನಲವತ್ತು ವರ್ಷ ಕ್ರಾಸ್ ಆಗ್ತಿದ್ದಾಗೇ ಮಂಡಿಯಲ್ಲಿ ಮೊಣಕಾಲು ನೋವು ಕಾಣಿಸ್ಕೊಳ್ತಾ ಇರುವಂಥದ್ದು. ಬಹುತೇಕ ಜನ ಮಂಡಿ ನೋವು ಕಾಣಿಸ್ಕೊಳ್ತಿದ್ದಾಗೆ ಅನ್ಕೊಳ್ಳೋದು ಮೂಳೆ ಸವೆದಿದೆ ಅಂತ. ಎಲ್ಲರ ವಿಷಯದಲ್ಲೂ ಕೂಡ ಮೂಳೆ ಸವೆತದಿಂದ ಅಥವಾ ಮೂಳೆಯ ಸಾಂದ್ರತೆ ಕಡಿಮೆ ಆಗಿ ಮಂಡಿ ನೋವು ಬರೋದಿಲ್ಲ. ಹೆಚ್ಚು ಹೊತ್ತು ನಿಂತಲ್ಲೇ ನಿಂತ್ಕೊಳ್ಳೋರು ಮತ್ತು ಕುಳಿತಿ ಹೇಳುವಂತಹ ಅಭ್ಯಾಸ ಇಲ್ಲದವರಿಗೆ ಮಂಡಿಯ ತಳಭಾಗದಲ್ಲಿ, ಮಂಡಿಯ ಹಿಂಭಾಗದಲ್ಲಿ ಸ್ವಲ್ಪ ಗಂಟು ತರಹ ಆಗುತ್ತೆ. ಅದನ್ನ ಪಾಪ್ಲೈಟಿಸ್ ಅಂತ ಕರೀತಾರೆ. ಆ ಪರೀಕ್ಷೆ ಮಾಡ್ಕೊಳ್ರಿ. ಯಾರಿಗೆ ಮಂಡಿ ನೋವು ಆಗ್ತಿರುತ್ತೆ, ಕುಳಿತು ಎದ್ದಾಗ ಹಿಡ್ಕೊಂಡಂಗೆ ಆಗ್ತಿರುತ್ತೆ ಮತ್ತು ಮಲಗಿದ ಎದ್ದ ತಕ್ಷಣ ನಡಿಲಿಕ್ಕಾಗಲ್ಲ, ಹೆಜ್ಜೆ ಮಡಗ್ಲಿಕ್ಕಾಗಲ್ಲ ಅಂಥವ್ರು ಮಂಡಿ ಹಿಂಭಾಗ ನಿಮ್ಮ ಈ ಭಾಗವನ್ನು ನೋಡ್ಕೊಳ್ರಿ, ಸ್ವಲ್ಪ ಗಂಟಿದ್ದಂಗೆ ಇರುತ್ತೆ. ಮತ್ತೆ ಈ ಭಾಗದಲ್ಲಿ ಹಿಂಗ್ ಮುಟ್ಟಿದ್ರೆ ನಿಮ್ಗೆ ಪೈನ್ ಆಗ್ತಿರುತ್ತೆ. ನಾನು ಎಲ್ಲಿ ಮುಟ್ತೀನಿ, ನೋವು ಇರಲ್ಲ ಐತಾ ಇಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ ಸರಿ.
ನೋವಿದೆಯಾ ಹಾಂ, ಇಲ್ಲಿ ನೋವಿದೆಯಾ?
ನೋವಿದೆ, ನೋವಿದೆ ಸರ್, ಅಲ್ಲಿ ನೋವಿದೆ ಸರ್. ಹ್ಞೂ ಸರ್.
ಈ ಭಾಗ
ಅಷ್ಟೊಂದು ನೋವಿಲ್ಲ ಸರ್.
ಎಡಗಡೆ ಮಂಡಿನೇ ಜಾಸ್ತಿ ನೋವು ಬರೋದಲ್ವಾ?
ಹ್ಞೂ ಹ್ಞೂ ಸರ್. ಅಲ್ಲೇ ಸರ್.
ಕುಳಿತಿದ್ದು ಹೇಳ್ಬೇಕಾದ್ರೆ ಹಿಡ್ಕೊಂಡಂಗಾಗುತ್ತಾ?
ಹ್ಞೂ, ಇಟ್ಕೊಂಡಂಗೆ ಆಗುತ್ತೆ, ಒಂಥರ ನರ ಎಳ್ದಂಗೆ ಆಗುತ್ತೆ ಸರ್ ನನಗೆ.
ಮುಟ್ಟಿದ್ರೆ ಪೈನ್ ಆಗ್ತಿರುತ್ತೆ. ಸೊ ಇದಕ್ಕೆ ನೀವು ಮಂಡಿ ಮುಂಭಾಗಕ್ಕೆ ಏನೇ ಚಿಕಿತ್ಸೆ ಮಾಡಿದ್ರು ಕೂಡ ಫಲಕಾರಿ ಆಗೋದಿಲ್ಲ. ಸೊ ಈಗ ತಮಿಳುನಾಡಿನಿಂದ ಅಮ್ಮ ಬಂದಿದ್ದಾರೆ, ಅವ್ರಿಗೂ ಕೂಡ ಸೇಮ್ ಇದೇ ಪ್ರಾಬ್ಲಮ್ ಇತ್ತು. ಒಂದು ಮೂರು ದಿನಗಳ ಕಾಲ ಚಿಕಿತ್ಸೆಯನ್ನ ಮಾಡಲಾಗಿದೆ. ಸೊ ಮೊದಲನೇ ದಿನ ಇಲ್ಲಿ ಟಚ್ ಮಾಡಿದ್ರೆ ಬಡ್ಕೊಂತಾ ಇದ್ರು, ಇಲ್ಲಿ ತುಂಬಾ ಗಟ್ಟಿ ಇತ್ತು, ಗಂಟು ದಪ್ಪ ಇತ್ತು. ಮತ್ತೆ ಯಾರಿಗೆ ಆ ಆ ರೀತಿ ಮಂಡಿ ನೋವು ಕಾಣಿಸ್ಕೊಳುತ್ತೋ ಅವ್ರಿಗೆ ಈ ಭಾಗ ಇದೆಯಲ್ಲ, ಸೊ ಮೀನು ಕಂಠದ ಭಾಗ, ಸೊ ಮೀನು ಕಂಠದ ಭಾಗ ಏನಾಗುತ್ತೆ, ಫುಲ್ಲು ಹಾರ್ಡ್ ಆಗುತ್ತೆ. ಇವಾಗ ಮೂರು ದಿನ ಚಿಕಿತ್ಸೆ ನಂತರ ಸ್ವಲ್ಪ ಸ್ಮೂತ್ ಆಗಿದೆ. ಈ ಭಾಗ ಎಲ್ಲ ಫುಲ್ ಹಾರ್ಡ್ ಆಗ್ಬಿಡುತ್ತೆ, ಒಂಥರ ಕಲ್ಲು ಮುಟ್ದಂಗೆ ಆಗ್ತಿರುತ್ತೆ. ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಿರಲ್ಲ ಕಾಲಿನ ಕೆಳಭಾಗಕ್ಕೆ. ಸೊ ಹಾಗಾಗಿ ಕೇವಲ ಮಂಡಿಯಲ್ಲಿ ಸಮಸ್ಯೆ ಅಂತ ಹೇಳಿ ಮಂಡಿ ಮಾತ್ರ ಸರಿಪಡಿಸ್ಕೊಳ್ಳೋದಲ್ಲ, ವಿಶೇಷವಾಗಿ ಯಾರಿಗೆ ಏಕಕಾಲಕ್ಕೆ ಎರಡೂ ಮಂಡಿಗಳು ಮೊಣಕಾಲು ನೋವು ಬರೋದಿಲ್ಲ, ಒಂದ್ ಸೈಡ್ ಮಂಡಿ ನೋವು ಬರುತ್ತೆ, ಒಂದ್ ಸೈಡ್ ಮೊಣಕಾಲು ನೋವು ಬರ್ತಿದ್ದ ಹಾಗೇನೆ ನೀವು ಒಂದ್ ಕಡೆ ದೇಹ ತೂಕವನ್ನ ಡಿಪಾಸಿಟ್ ಮಾಡ್ತಾ ಬರ್ತೀರಾ, ಒಂದ್ ಕಾಲ್ ಮೇಲೆ ದೇಹ ತೂಕವನ್ನ ಇರಿಸ್ತಾ ಬರ್ತೀರಾ. ಸೊ ಅದು ಒಂದ್ ಸೈಡ್ ನೀವು ದೇಹ ತೂಕವನ್ನ ಇರಿಸಿ ಇರಿಸಿ ಸೊಂಟದ ಭಾಗದಲ್ಲಿ ಸ್ಟಿಫ್ನೆಸ್ ಆಗುತ್ತೆ. ಆಪೋಸಿಟ್ ಸೈಡ್ ಒಂದ್ ಸೈಡ್ ನಿಮ್ಗೆ ಸೊಂಟನೂ ಕೂಡ ಹಿಡಿಯುತ್ತೆ. ಸೊ ಹಾಗಾಗಿ ಒಂದೇ ಕಡೆ ಮತ್ತೆ ಭಾರ ಬಿಡ್ತಾ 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 ನಿಮ್ಗೆ ಮೊದಲು ಯಾವ ಕಾಲಲ್ಲಿ ನೋವು ಶುರುವಾಗಿರುತ್ತೋ ಆ ನೋವು ಇನ್ನೊಂದು ಕಾಲಕ್ಕೆ ಶಿಫ್ಟ್ ಆಗುತ್ತೆ, ಆಪೋಸಿಟ್ ಸೈಡ್ ಶುರುವಾಗುತ್ತೆ. ಯಾಕೆ? ನೀವು ಹೆಚ್ಚು ಹೊತ್ತು ಒಂದೇ ಕಾಲಲ್ಲಿ ತೂಕ ಬಿಡೋದ್ರಿಂದ. ಸೊ ಈ ರೀತಿ ನೀವು ಇಲ್ಲಿ ನಮ್ಮಲ್ಲಿ ಹೊಂಗಿರಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದಲ್ಲಿ ನಿರೌಷಧಯುಕ್ತವಾದಂತಹ ಕೆಲವೊಂದು ಚಿಕಿತ್ಸೆಗಳನ್ನು ಮಾಡಲಾಗುತ್ತೆ. ಕೆಲವೊಂದು ಯೋಗ ಥೆರಪಿ, ಪ್ರಕೃತಿ ಚಿಕಿತ್ಸೆ ಮತ್ತು ಸಸ್ಯೌಷಧ ಥೆರಪಿಗಳ ಮೂಲಕ ಇವುಗಳಿಗೆ ಲೇಪ, ಎಕ್ಸಸೈಸು ಮತ್ತು ಎಣ್ಣೆ ಮಾಲಿಶು ಇವೆಲ್ಲವೂ ಕೂಡ ಉಪಯುಕ್ತವಾಗಿ ನೆರವಾಗುವಂಥವು. ನಮ್ಮ ಯಾವ ಭಾಗಕ್ಕೆ ರಕ್ತ ಸಂಚಾರ ಸುಗಮವಾಗ್ತಿರೋದು ಆ ಭಾಗವನ್ನು ಸ್ಟಿಮ್ಯುಲೇಟ್ ಮಾಡಬೇಕು. ಅಮ್ಮ ಕಾಲು ಆಡಿಸಿ ಅಮ್ಮ, ಮೊದಲಿಗೆ ಎಷ್ಟು ಆಡಿಸ್ಲಿಕ್ಕೆ ಆಗ್ತಿತ್ತು, ಇವಾಗ ಎಷ್ಟು ಸಲೀಸಾಗಿ ಆಡಿಸ್ತೀರಿ? ಮಡಚಿ ಆಡಿಸಿ. ಕಾಲು ಮಡಚ್ಲಿಕ್ಕೆ ಆಗ್ತಿತ್ತ ನಿಮಗೆ?
ಹ್ಞೂ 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 ಸರ್.
ಎಡಭಾಗ ಅಲ್ವಾ ನೋವಿದ್ದಿದ್ದು? ಹಾ ನೋಡ್ರಿ, ಈಗ ಸಲೀಸಾಗಿ ಆಡಿಸ್ತಿದ್ದಾರೆ ಎರಡು ಕಾಲು. ಮೊದಲಿಗೆ ಎಡಗಾಲನ್ನು ಅವರು ಮಡಚ್ತಾನೆ ಇರಲಿಲ್ಲ, ಇಷ್ಟು ಮ ಇಷ್ಟು ಬಂದ್ರೆ ಬಡ್ಕೊಂತಿದ್ರು, ಇಲ್ಲಿಂದ ಮುಂದಕ್ಕೆ ಮಡಚ್ಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ಇವಾಗ ಸಲೀಸಾಗಿ ಆಡಿಸ್ತಾರೆ ಎರಡು ಕಾಲುಗಳು. ಯಾಕೆ ಅಂದ್ರೆ ಇಲ್ಲಿ ಗಂಟಿದ್ದಾಗ ನಿಮ್ಗೆ ಈ ಭಾಗಕ್ಕೆ ಬರ್ತಿದ್ದಾಗೇನೆ ತಡೆಯುತ್ತೆ. ಸೊ ಇಲ್ಲಿಂದ ಮುಂದಕ್ಕೆ ಬಿಡೋದಿಲ್ಲ, ಬಿಗಿತ ಅಂತ ಅನ್ಸುತ್ತೆ, ಹೌದಲ್ಲಮ್ಮ?
ಹೌದು ಸರ್.
ಹಾಗಾಗಿ ಸೊ ಇವನ್ನ ಈ ರೀತಿ ಚಿಕಿತ್ಸೆಗಳು ಮಾಡ್ಕೋಬೇಕೇ ವಿನಃ ಆಪರೇಷನ್ ಮಾಡಿಸುವಂಥದ್ದಲ್ಲ ಬಂಧುಗಳೇ.
ಆಮೇಲೆ
ಇವ್ರಿಗೂ ಕೂಡ ಆಪರೇಷನ್ ಸಜೆಸ್ಟ್ ಮಾಡಿದ್ರು. ಮತ್ತೆ ಇವರು ಈಗಾಗಲೇ ಏನು ಕಾರ್ಟಿಲೇಜ್ ಕಡಿಮೆ ಆಗಿದೆ ಅಂತೇಳಿ ಎರಡು ಮೂರು ಬಾರಿ ಇಂಜೆಕ್ಷನ್ ತಗೊಂಡಿದ್ದಾರೆ. ಕಾರ್ಟಿಲೇಜ್ ಇಂಪ್ರೂವ್ ಆಗಲಿಕ್ಕೆ ಇಂಜೆಕ್ಷನ್ ತಗೊಂಡಿದ್ದಾರೆ.
ಆಮೇಲೆ ಮಾಡಿಸ್ಕೊಬೇಕಾಗ್ತದೆ.
ಸೊ ಇಂಜೆಕ್ಷನ್ ತಗೊಂಡಾಗ ಮೊದಲನೇ ಬಾರಿ ಏನೋ ಸ್ವಲ್ಪ ಪರವಾಗಿಲ್ಲ ಅನ್ನಂಗೆ, ಎರಡನೇ ಬಾರಿ ಏನೋ ಅಷ್ಟಕ್ಕಷ್ಟೇ, ಮೂರನೇ ಬಾರಿ ಇಂಜೆಕ್ಷನ್ ತಗೊಂಡಾಗ ಮತ್ತೆ ಏನೂ ಆಗಿಲ್ಲ ಅವ್ರಿಗೆ, ಯಥಾಸ್ಥಿತಿ ಹಾಗೆ ಇದ್ದು ಮತ್ತೆ ಇಲ್ಲಿ ಬಂದಿದ್ದಾರೆ. ಸೊ ಈಗ ಅಮ್ಮವ್ರು ಹೇಗಿದ್ದಾರೆ ಅವ್ರನ್ನೇ ಕೇಳೋಣ ಇರ್ರಿ. ಅಮ್ಮ ಹೇಳಿ ಮೇಲೆ ನಿಧಾನವಾಗಿ ಹೇಳಿಮ್ಮ. ಹೇಳಿ ಅಮ್ಮ, ನಿಮ್ಗೆ ಏನು ಆಗ್ತಿತ್ತು, ಇವಾಗ ಹೇಗಿದೆ? ಈಗ ಕುಳಿತುಕೊಳಕ್ ಆಗ್ತಿತ್ತ ಆರಾಮಾಗಿ ಮೊದ್ಲಿಗೆ?
ಏ ಇಲ್ಲ ಸರ್, ನಮಗೆ ಕೂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ನಡೆಯೋಕ್ಕಾಗ್ತಾಯಿಲ್ಲ, ಬಗ್ಗಿ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಸಾರ್ ಹತ್ರ ಬಂದಿದ್ದ ದಿವಸದಿಂದ ಮೂರು ದಿವಸದಿಂದ ಸ್ವಲ್ಪ ಫ್ರೀಯಾಗಿದೆ. ಅಜ್ಜಿ ಎತ್ತಿಡ್ತೀನಿ, ಚೇರ್ ಮೇಲೆ ಕೂತ್ಕೊಳ್ಳೋಕ್ಕಾಗ್ತಾಯಿಲ್ಲಮ್ಮ. ಈಗೆಲ್ಲ ಪರವಾಗಿಲ್ಲ, ಫ್ರೀಯಾಗಿದೆ ನನಗೆ.
ಕಾಲು ಎಳಿ ಬಿಟ್ಕೊಂಡು ಕುತ್ಕೊಂಡ್ರೆ ಒಂಥರ ಕಾಲು ಜೋಮ್ ಬಂದಂಗೆ ಒಂಥರ ಭಾರ ಅನ್ಸೋಂಗ ಆಗೋದು, ಸೆಳೆತ ಬರೋದಲ್ವಾ?
ಹ್ಞೂ, ಜೋಮು. ಹ್ಞೂ, ಈ ಈ ಥರ ಮುತ್ಕಾಲು ಹಾಕ್ಕೊಳ್ಳೋಕೆ ಹ್ಞೂ ಸೆಳ್ತ ಬರ್ತಾಯಿತ್ತು.
ಹ್ಮ್.
ಈಗ ಏನಿಲ್ಲಮ್ಮ, ಚೆನ್ನಾಗಿದೆ. ಮೂರು ದಿವಸದಿಂದ ಫ್ರೀಯಾಗಿದೆ ನಂಗೆ ಬಾಡಿ. ಈಗ ಕಾಲು ಮಡ್ಸ್ಕೊತೀನಿ, ನಿದ್ದೆನೂ ಬರುತ್ತೆ, ನನಗೇನು ನೋವೂ ಆಗ್ತಾಯಿಲ್ಲಮ್ಮ.
ಇಂಜೆಕ್ಷನ್ ತಗೊಂಡಾಗ ಹೆಂಗೈತಿ? ಮೂರು ಬಾರಿ ಇಂಜೆಕ್ಷನ್ ತಗೊಂಡಿದ್ರಲ್ಲ, ಸುಧಾರಣೆ ಆಗಿತ್ತಾಗ?
ಫಸ್ಟ್ ಇಂಜೆಕ್ಷನ್ ತಗೊಂಡಾಗ ಸ್ವಲ್ಪ ಫ್ರೀಯಾಗಿತ್ತು, ಎರಡನೇ ತಗೊಂಡಾಗ ಸ್ವಲ್ಪ, ಮೂರನೇ ತಗೊಂಡ್ಮೇಲೆ ಏನು ಕೆಲಸನೇ ಮಾಡಿಲ್ಲ ಸರ್ ನನಗೆ.
ಹ್ಮ್
ಅದು ತುಂಬ ಫೈನ್ ಬಂದ್ಬಿಡ್ತು, ಕಾಲೆಲ್ಲ ಜೋಪು ಊದ್ಕೊಂಬಿಡ್ತು, ಅಜ್ಜಿ ಎತ್ತಿಡೋಕ್ಕೆ ಆಗ್ತಾಯಿಲ್ಲ, ಅದು ಇನ್ಫೆಕ್ಷನ್ ಬೇರೆ ಆಗೋಗ್ಬಿಡ್ತಲ್ಲ ಕಾಲು. ನೋಡಿ, ಆಮೇಲೆ ಈ ಥರ ಆಗೋಯ್ತಮ್ಮ. ಈಗ ಇಲ್ಲಿ ಬಂದಮೇಲೆ ನನಗೆ ಗುರುಗಳು ನನಗೆ ಸ್ವಲ್ಪ ಫ್ರೀ ಮಾಡಿದ್ದಾರಮ್ಮ ಎಲ್ಲನೂ.
ಆಗ್ಲಿ ಅಮ್ಮ, ಮಾತ್ರೆ ಔಷಧಿಗಳು ಮೊರೆ ಹೋಗ್ಬೇಡ್ರಿ. ಇರೋದ್ರಲ್ಲಿ ಹೇಳ್ಕೊಟ್ಟಿರುವಂಥ ಎಕ್ಸಸೈಸ್ಗಳನ್ನ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು, ನಾನು ಹೇಳ್ದಂಗೆ ಪ್ರತಿದಿನ ಎಣ್ಣೆ ಹಚ್ಚಿ ಬಿಸಿ ಶಾಖ ಕೊಟ್ಕೊಂಡು ಮುಂದುವರಿತಾ ಹೋಗ್ರಿ, ಆರಾಮಿರ್ತೀರಿ.
ಹ್ಞೂ, ಹಾಂ, ಆಗಲಿ.
ನಮಸ್ತೆ.
ಎದ್ದೇಳಿ ಓಡಾಡಿ. ಅವತ್ತಿಗೂ ಇವತ್ತಿಗೆ ಏನು ಸುಧಾರಣೆ ಆಗಿದೆ ಗಮನಿಸೋಣ. ಓಡಾಟ ಮಾಡ್ರಿ, ನಡೀರಿ ನಡೀರಿ, ಆರಾಮಾಗಿ ನಡೀರಿ, ಬರ್ರಿ, ಹೋಗಿ ಆಚೆ ಹೋಗಿ, ಇಳೀರಿ, ಸ್ಟೆಪ್ಸ್ ಇಳೀರಿ, ಆರಾಮಾಗಿ ಇಳೀರಿ.
ಬರ್ರಿ, ನಡ್ಕೊ ಬರ್ರಿ, ಬನ್ನಿ ಮುಂದೆ ಬನ್ನಿ. ಮೆಟ್ಲು ಇಳಿಬೋದಾ?
ಬರ್ರಿ.
ಮೆಟ್ಲು ಇಳಿಯೋಕೆ ಹತ್ತಕ್ಕೆ ಸ್ವಲ್ಪ
ಬನ್ನಿ ಒಳಗಡೆ ಬನ್ನಿ.
ಸ್ವಲ್ಪ ಅಪ್ಪು ಎಕ್ಕಕ್ಕೆ ಸ್ವಲ್ಪ ಬಾಧೆ ಸರ್.
ತ್ರಾಸಾಗತ್ತಾ?
ಹಾಂ,
ಈ ಕಾಲ ಇಟ್ಬೇಕು, ಈ ಕಾಲ ಇಟ್ಟಕ್ಕಾಗಲ್ಲ.
ಒಂದೇ ಸ್ಟೆಪ್ಸ್ಗೆ ಎತ್ತಕ್ಕೆ ಆಗ್ತಾ ಇರಲಿಲ್ಲ, ಒಂದು ಕಾಲು ಎತ್ತಿಕೊಂಡು ಆಮೇಲೆ ಹತ್ತುತ್ತಿದ್ರಿ.
ಹ್ಞೂ ಹ್ಞೂ ಹ್ಞೂ.
ಹತ್ರಿ, ಹಾಗೆ ಹತ್ರಿ. ಬಹುಶಃ ನೀವು ಕೂಡ ಇಂಥ ಸಮಸ್ಯೆಯಿಂದ ಬಳಲ್ತಾ ಇರ್ತೀರಿ ಬಂಧುಗಳೇ. ಬಹುತೇಕ ಜನ ಮಂಡಿ ನೋವು ಅಂತ ಹೇಳಿದ್ರೆ ಏನೋ ಅದಕ್ಕೊಂದು ಮಾತ್ರೆ ನುಂಗ್ಕೊಂಡು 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 ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗ್ತಾ ಇರ್ತೀರಿ. ಅನಿವಾರ್ಯ ಸಂದರ್ಭ ಬಂದಾಗ ಆಪ್ರೇಷನ್ಗೂ ಕೂಡ ಹೋಗ್ಬಿಡ್ತೀರಿ. ದಯಮಾಡಿ ಅಂತ ಅನಿವಾರ್ಯತೆ ತಂದ್ಕೋಬೇಡಿ. ಕಡಿಮೆ ಇದ್ದಾಗಲೇ ಅದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನು ಪಡ್ಕೊಂಡು ಆರಾಮ್ ಮಾಡ್ಕೊಳ್ರಿ. ನೀವು ಮನೆಯಲ್ಲೇ ಮಾಡ್ಕೋಬೋದಾದಂಥದ್ದು ಅಂತ ಹೇಳಿದ್ರೆ, ಇದು ಪಾಪ್ಲೈಟಿಸ್ ಇದ್ರೆ ಇನ್ನೂ ಬೇರೆ ಬೇರೆ ಸಮಸ್ಯೆಗೂ ಮಂಡಿ ನೋವು ಬರುತ್ತೆ. ಮಂಡಿ ನೋವಲ್ಲೇ ತರಾವರಿ ಇದ್ದಾವೆ. ಸೊ ಈ ಥರ ಇದ್ದಾಗ ಸ್ವಲ್ಪ ಎಣ್ಣೆ ಹಚ್ಚಿ ಬಿಸಿ ಶಾಖ ಕೊಟ್ಕೊಳ್ಳೋದ್ರಿಂದ ಸ್ವಲ್ಪ ಲಘು ಆಗುತ್ತೆ. ಧನ್ಯವಾದಗಳು.